ಭಾಳ ಪಾಸಿಟಿವ್ ಇದೆ. ಇಡೀ ದೇಶದಲ್ಲಿ ಇವತ್ತು ನರೇಂದ್ರ ಮೋದಿ ಅವರ ಪರವಾದಂಥ ದೊಡ್ಡ ಅಲೆ ಇದೆ. ಕಳೆದ ಹತ್ತು ವರ್ಷದಲ್ಲಿ ವಿಶೇಷವಾಗಿ ದೇಶದ ಬಡ ಜನರ ಕಲ್ಯಾಣ ಬಹಳ ದೊಡ್ಡ ಮಟ್ಟದಲ್ಲಾಗಿದೆ. ಬಡವರಿಗೆ ಬ್ಯಾಂಕ್ ಅಕೌಂಟನ್ನು ಫಸ್ಟ್ ಟೈಮ್ ಓಪನ್ ಮಾಡಿಸಿದ್ದು ನರೇಂದ್ರ ಮೋದಿ. ಬಡವರಿಗೆ ಇನ್ಶೂರೆನ್ಸನ್ನು ಫಸ್ಟ್ ಟೈಮು ಕೊಟ್ಟಿದ್ದು ನರೇಂದ್ರ ಮೋದಿಯವರು. ಬ್ಯಾಂಕ್ಗಳು ಅಂತಂದರೆ ಅದು ಶ್ರೀಮಂತರ ಸ್ವತ್ತು ಅಂತ ಇದ್ದದ್ದನ್ನು ಬದಲಾಯಿಸಿ ಬ್ಯಾಂಕ್ಗಳು ಬಡವರಿಗೆ ಅವರ ಉದ್ಯೋಗಕ್ಕೆ ಮತ್ತೊಂದಕ್ಕೆ ಸಾಲ ಕೊಡೋ ರೀತಿ ಫಸ್ಟ್ ಟೈಮು ದೇಶದಲ್ಲಿ ಆಗಿದ್ರೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ. ಕಳೆದ ಹತ್ತು ವರ್ಷದಲ್ಲಿ ಸುಮಾರು ಇಪ್ಪತ್ತಾರು ಕೋಟಿ ಜನ ಬಡವರು ಬಡತನದಿಂದ ಮುಕ್ತಿಯನ್ನು ಹೊಂದಿ ಮಧ್ಯಮ ವರ್ಗಕ್ಕೆ ಬಂದಿದ್ದಾರೆ. ಈ ಮಟ್ಟದಲ್ಲಿ ಬಡವರಿಗೆ ಜೊತೆಗೆ ನಿಂತಂಥ ಸರ್ಕಾರ ದೇಶದ ಇತಿಹಾಸದಲ್ಲಿ ಇರಲಿಲ್ಲ. ಹನ್ನೆರಡು ಕೋಟಿ ಹೆಣ್ಣು ಮಕ್ಕಳಿಗೆ ಶೌಚಾಲಯ ಕಟ್ಟಿಸಿರುವಂಥ ಕೆಲಸ, ನಾಲ್ಕೂವರೆ ಐದು ಕೋಟಿ ಬಡವರಿಗೆ ಮನೆ ಕಟ್ಟಿಸಿರುವಂಥ ಕೆಲಸ, ಸುಮಾರು ಹತ್ತು ಕೋಟಿ ಎಲ್ ಪಿ ಜಿ ಕನೆಕ್ಷನ್ನ ಫಸ್ಟ್ ಟೈಮ್ ಕೊಟ್ಟಿರುವಂಥ ಕೆಲಸ, ಮನೆ ಮನೆಗೆ ನಲ್ಲಿಯಲ್ಲಿ ನೀರು ಬರುವಂಥ ಕೆಲಸ, ಐವತ್ತು ವರ್ಷದಿಂದನೇ ಆಗಬೇಕಾದಂಥ ಕೆಲಸಗಳಿದೆಲ್ಲ. ಆದರೆ ಹಿಂದೆ ಬಂದಂಥ ಯಾವ ಸರ್ಕಾರಗಳು ಇದನ್ನು ಮಾಡದಲೇ ಇದ್ದಿದ್ದರಿಂದ ಬಡವರು ಬಡವರಾಗೇ ಉಳಿದಿದ್ರು, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ರು. ಇದನ್ನು ಬದಲಾಯಿಸಿ ಸರ್ಕಾರ ಇರೋದೇ ಬಡವರಿಗೋಸ್ಕರ, ಬಡವರ ಏಳಿಗೆಗೋಸ್ಕರ ಅಂಥೇಳಿ ಈ ಎಲ್ಲ ಯೋಜನೆಗಳ ಮುಖಾಂತರ ಬಡವರಿಗೆ ಮನೆ, ಬಡವರಿಗೆ ನಲ್ಲಿಯಲ್ಲಿ ನೀರು, ಬಡವರಿಗೆ ಎಲ್ ಪಿ ಜಿ, ಟಾಯ್ಲೆಟು, ಎಲ್ಲಕ್ಕಿಂತ ಮುಖ್ಯವಾಗಿ ಸ್ವಾಭಿಮಾನ, ಇದನ್ನೆಲ್ಲ ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ. ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ, ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರ ಗೆಲುವಾಗತ್ತೆ. ವಿಶೇಷವಾಗಿ ಬೆಂಗಳೂರು ದಕ್ಷಿಣದಲ್ಲಿ ಹೋದ ಬಾರಿ ಮತದಾರರು ನಮಗೆ ಮೂರು ಲಕ್ಷ ಮಾರ್ಜಿನಿಂದ ಗೆಲ್ಲಿಸಿದ್ರು. ಈ ಬಾರಿ ನಮಗೆ ಮೂರು ಲಕ್ಷಕ್ಕಿಂತ ದೊಡ್ಡ ಅಧಿಕ ಮತದಿಂದ ಐದು ಲಕ್ಷ ಮತಗಳ ಅಂತರದಿಂದ ಬೆಂಗಳೂರು ದಕ್ಷಿಣದಲ್ಲಿ ಜನ ನಮ್ಮನ್ನು ಗೆಲ್ಲಿಸ್ತಾರೆ ಅನ್ನುವಂಥ ನೂರಕ್ಕೆ ನೂರು ವಿಶ್ವಾಸ ಇದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.